ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಮೋಹನ್ ಎಂಬುವರು ಬಿಜೆಪಿ ವಕ್ತಾರರಿದ್ದಾರೆ. ಸರ್ ನಮಸ್ತೆ, ನನ್ನ ಹೆಸರು ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಕೇಳಿಸ್ತಿದೆ ಮೇಡಮ್, ನಮಸ್ತೆ.
ಸರ್, ಈ ಒಂದು ಪ್ರಕರಣದ ಬಗ್ಗೆ ಹೇಳೋದಾದ್ರೆ
ಹ್ಮ್
ಸಿಎಂ ಹೆಸರನ್ನ ಇಡೋದಕ್ಕೆ ಹೊರಟಿದ್ದಾರೆ ಅಂತ ಚಿಂತನೆಯನ್ನ ನಡೆಸಿದ್ದಾರೆ ಅನ್ನೋ ಒಂದು ಮಾಹಿತಿ ಕೇಳಿ ಬಂದಿದೆ.
ಹ್ಮ್
ಈ ಬಗ್ಗೆ ಹೇಳೋದಾದ್ರೆ ಈಗ ಒಡೆಯರ್ ಅವರು ಕೂಡ, ಯದುವೀರ್ ಒಡೆಯರ್ ಅವರು ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಹ್ಮ್
KRS ರಸ್ತೆಗೆ ರಾಜರ ಹೆಸರು ಸುಖ ಸುಮ್ನೆ ಇಟ್ಟಿಲ್ಲ, ರಾಜರು ಮೈಸೂರಿಗೆ ಅಪಾರ ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ರಸ್ತೆಗಳಿಗೆ ಜನಪ್ರತಿನಿಧಿಗಳ ಹೆಸರಿಡುವುದು ಸರಿಯಲ್ಲ ಅಂತ.
ಹ್ಮ್
ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಹ್ಮ್ ನೋಡಿ, ಮೈಸೂರಿನ ಸರ್ಕಾರವೇ ಮೈಸೂರನ್ನ ಪಾರಂಪರಿಕ ನಗರ ಅಂತ ಘೋಷಣೆ ಮಾಡಿದೆ. ಪಾರಂಪರಿಕ ನಗರ ಯಾತಕ್ಕೆ ಘೋಷಣೆ ಮಾಡಿದೆ ಅಂದ್ರೆ, ಇಲ್ಲಿ ಇದು ಮೈಸೂರಿಗೆ ಆದ ಒಂದು ಪರಂಪರೆ ಮತ್ತೆ ಇತಿಹಾಸ ಇದೆ. ಆ ಪರಂಪರೆಯಲ್ಲಿ ಮೈಸೂರು ಅರಮನೆ ಮತ್ತೆ ಚಾಮುಂಡಿ ಬೆಟ್ಟ ಮೃಗಾಲಯ ಅಷ್ಟೇ ಅಲ್ಲ, ಇಲ್ಲಿರ್ತಕ್ಕಂಥ ಒಂದೊಂದು ಕಲ್ಲು, ಒಂದೊಂದು ರಸ್ತೆ, ಒಂದೊಂದು ಕಟ್ಟಡಗಳಿಗೂ ಇತಿಹಾಸ ಮತ್ತು ಪರಂಪರೆಗಳಿದೆ. ಅದೇ ರೀತಿ ಮೈಸೂರು ಮತ್ತೆ ಈಗ ಏನು ವಿವಾದಾತ್ಮಕ KRS ರಸ್ತೆ ಅಂತ ಕರೀತಿದ್ದಾರೆ, KRS ರಸ್ತೆಗೂ ಅದಕ್ಕೂ ಮೊದಲ ಹೆಸರು ಪ್ರಿನ್ಸೆಸ್ ರಸ್ತೆ ಅಂತ.
ಹ್ಮ್
ಯಾತಕ್ಕೆ ಅಂತಂದ್ರೆ ಆ ಪ್ರಿನ್ಸೆಸ್ ರಸ್ತೆನಲ್ಲಿ PK sanatorium ಅಂತ ಕರೆಯುವಂತ ಕಟ್ಟಡ ಇದೆ.
ಹ್ಮ್ ಹ್ಮ್
1917ನೇ ಇಸ್ವಿನಲ್ಲಿ ಅಂದಿನ ಮೈಸೂರಿನಲ್ಲಿ ಕ್ಷಯರೋಗ ವ್ಯಾಪಕವಾಗಿ ಹರಡುತ್ತೆ.
ಹ್ಮ್ ಹಾ
ಆಗ ಬಹಳಷ್ಟು ಜನಕ್ಕೆ ಕ್ಷಯರೋಗಕ್ಕೆ ತುತ್ತಾಗ್ತಾರೆ. ಆಗಿನ ಮೈಸೂರಿನ ಮಹಾರಾಜರಂತ ನಾಲ್ವಡಿ ಕೃಷ್ಣರಾಜ ಅವರ ತಂಗಿ ಆದಂತ ಕೃಷ್ಣಾಜಮ್ಮಣ್ಣಿಯವರಿಗೂ ಕ್ಷಯರೋಗ ಬಂದು ಅವ್ರು ಮರಣ ಹೊಂದುತ್ತಾರೆ.
ಹ್ಮ್ ಹಾ
ಮರಣ ಹೊಂದಲಿಕ್ಕೆ ಮುಂಚೆ ಆ ಕ್ಷಯರೋಗದಲ್ಲಿ ಆ ಆಸ್ಪತ್ರೆಯನ್ನು ಸ್ಥಾಪನೆ ಮಾಡ್ತಾರೆ. ಈ ಆಸ್ಪತ್ರೆ ಮೈಸೂರು ಅಷ್ಟೇ ಅಲ್ಲ, ಇಡೀ ಏಷ್ಯಾ ಖಂಡದಲ್ಲೇನೆ ಕ್ಷಯ ರೋಗಕ್ಕೆ ಅಂತ ವಿಶೇಷವಾಗಿ ನಿರ್ಮಾಣಗೊಂಡಂತ ಒಂದು ವಿಶೇಷವಾದ ಕಟ್ಟಡ ಮತ್ತು ಆಸ್ಪತ್ರೆ ಇವತ್ತಿಗೂ ಸಹ ಅಲ್ಲಿ ಕ್ಷಯ ರೋಗಕ್ಕೆ ವಿಶೇಷ ಚಿಕಿತ್ಸೆಗಳನ್ನ ಕೊಡ್ತಾ ಇರೋದ್ರೆ 112 ವರ್ಷಗಳ ನಂತರ ಇವತ್ತಿಗೂ ಆ ಆಸ್ಪತ್ರೆ ಅಲ್ಲಿ ನಡೀತಾ ಇದೆ.
ಓಕೆ ಓಕೆ
ಅವತ್ತು ಮೈಸೂರಿನ ಮಹಾರಾಜರು ಅವರ ತಂಗಿ ಸತ್ತಾಗ ರಾಜಕುಮಾರಿ ಮೈಸೂರಿಗೆ, ನಮ್ಮ ಮನೆಯಲ್ಲಿ ಮಾತ್ರ ರಾಜಕುಮಾರಿ ಇಲ್ಲ, ಪ್ರತಿಯೊಂದು ಮನೆಯ ಹೆಣ್ಣು ಮಕ್ಕಳು ಸಹ ಅವರವರ ಮನೆಗೆ ರಾಜಕುಮಾರಿ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಅದನ್ನ ಆ ರಾಜಕುಮಾರಿ ಹೆಸರಿನಲ್ಲಿ ರಾಜಕುಮಾರಿ ಪ್ರಿನ್ಸೆಸ್ ಕೃಷ್ಣಾಜಮ್ಮಣ್ಣಿ ರಸ್ತೆ ಅಂತ ಹೆಸರನ್ನ ಇಡ್ಲಿಲ್ಲ, ಅದನ್ನ ಪ್ರಿನ್ಸೆಸ್ ರಸ್ತೆ, ರಾಜಕುಮಾರಿ ರಸ್ತೆ ಅಂತ ಕನ್ನಡದಲ್ಲಿ ಇಟ್ರು ಇಂಗ್ಲಿಷ್ ನಲ್ಲಿ.
ಹ್ಮ್ ಹ್ಮ್
ಅವಾಗ ಬ್ರಿಟಿಷ್ ಕಾಲದಿಂದ ಪ್ರಿನ್ಸೆಸ್ ರಸ್ತೆ ಅಂತ, ಮೈಸೂರಿನಲ್ಲಿ ಒಂದು ಪ್ರಿನ್ಸ್ ರಸ್ತೆನೂ ಇದೆ, ಪ್ರಿನ್ಸೆಸ್ ರಸ್ತೆ ಅಂತಲೂ ಹೆಸರಿಟ್ಟಿದ್ದಾರೆ.
ಹ್ಮ್ ಓಕೆ
ಆದ್ರೆ ನಂತರ KRS ರಸ್ತೆ ಏಕಮುಖವಾಗಿ ಸಣ್ಣ ರಸ್ತೆ ಇತ್ತು.
ಹ್ಮ್
ನಂತರ ಸರ್ಕಾರಗಳೆಲ್ಲ ಅದನ್ನು ದ್ವಿಮುಖವಾಗಿ 4 ಪಥದ ರಸ್ತೆ ಮಾಡಿದಾಗ ಮೈಸೂರು KRSಗೆ ರಸ್ತೆ ಹೆಚ್ಚಿಗೆ ಓಡಾಡ್ಲಿಕ್ಕೆ ಪ್ರಾರಂಭ ಆದಾಗ ಅದನ್ನು ವಹಿವಾಟಿಗಾಗಿ KRS ರಸ್ತೆ ಅಂತ ಕರೆಯಕ್ಕೆ ಶುರು ಮಾಡಿದ್ರು.
ಓಕೆ ಓಕೆ ಹ್ಮ್
ಇದರ ಬಗ್ಗೆ ನಾನು ಬರೀ ಮೈಸೂರಿನ ವಕ್ತಾರ ಅಷ್ಟೇ ಅಲ್ಲ, 1986ರಲ್ಲಿ ನಾನು ಮತ್ತೆ ನಮ್ಮ ಡಾಕ್ಟರ್ SP Tirumal Rao, ಇತ್ತೀಚೆಗೆ ತೀರ್ಕೊಂಡಂತ ಡಾಕ್ಟರ್ ತಿರುಮಲ್ ರಾವ್, ನಾವು ಗ್ರಾಹಕ ಹಕ್ಕಿಗಾಗಿ ಬಹಳಷ್ಟು ಹೋರಾಟಗಳನ್ನ ನಡೆಸ್ಕೊಂಡ್ ಬಂದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ 2014ನೇ ಇಸುವಿನಲ್ಲಿ ಇದನ್ನ KRS ರಸ್ತೆ ಅಂತ ಕರಿಬಾರದು, ಇದನ್ನ ಪ್ರಿನ್ಸೆಸ್ ರಸ್ತೆ ಅಂತಾನೆ ಕರಿಬೇಕು ಅಂತ ನಾವು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ಗೆ ಮತ್ತು ಕಾರ್ಪೊರೇಷನ್ಗೆ ನಾವು ಅರ್ಜಿಯನ್ನು ಕೊಟ್ಟಿದ್ವಿ.
ಹ್ಮ್
ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ನಮಗೆ ಉತ್ತರವನ್ನು ಕೊಟ್ಟಿದ್ದಾರೆ, ಇದು ನಗರ ಪಾಲಿಕೆಯವರು ಮಾಡ್ಬೇಕಾದ ಪಾರಂಪರಿಕ ರಸ್ತೆ ಇದು, ನೀವು ಹೇಳಿರೋದು ಸರಿ ಇದೆ, ಇದನ್ನ ನಮ್ಮ ನಗರ ಪಾಲಿಕೆಯವರು ಮಾಡ್ಬೇಕು ಅಂತ ಹೇಳಿ ನಗರ ಪಾಲಿಕೆಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಅಂದಿನ ನಗರ ಪಾಲಿಕೆ ಸೂಪರಿಂಟೆಂಡಿಂಗ್ ಇಂಜಿನಿಯರ್ ಸಹ ಅಂದಿನ ಕೌನ್ಸಿಲ್ಗೆ ಮಂಡಿಸಿದ್ದಾರೆ. ನಾವು ಅಬ್ಜೆಕ್ಷನ್ ಮಾಡಿದ್ದನ್ನ ಕೌನ್ಸಿಲ್ ನಲ್ಲಿ ಪರಿಗಣನೆ ಮಾಡಿ ಯಾವುದೇ ಹೆಸರು ಬದಲಾವಣೆ ಮಾಡದೆ ಹಾಗೆ ಇದ್ರು. ದುರಂತ ಅಂದ್ರೆ ಈಗ 1.5 ತಿಂಗಳ ಹಿಂದೆ ನಮ್ಮ ಡಾಕ್ಟರ್ SP Tirumal Rao ನಿಧನ ಹೊಂದಿದ್ದಾರೆ.
ಓಕೆ.
ಈ ನಿಧನ ಹೊಂದಿದ ಹಿನ್ನೆಲೆಯನ್ನ ಈಗಿನ ಕಮಿಷನರ್ ಅಥವಾ ಆ ನಗರ ಪಾಲಿಕೆಯವರ ಗಣನೆಗೆ ತಗೊಂಡು ಈ ರಸ್ತೆಗೆ ಹೆಸರು ಚೇಂಜ್ ಮಾಡಿದ್ರೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ಬಿಟ್ಟು ಈ ಕ್ರಮವನ್ನ ಕೈಗೊಂಡಿದ್ದಾರೆ. ಅದು 17ರಿಂದ 10 ವರ್ಷಗಳ ಕಾಲ ಸುಮ್ಮನೆ ಇದ್ದಂತವ್ರು ಈಗ ಯಾತಕ್ಕೆ ಇದನ್ನ ತಗೊಂಡಿದ್ದಾರೆ? ಆದ್ರೆ ತಿರುಮಲ್ ರಾವ್ ವಾರಸ್ದಾರಾಗಿ ಅದೇ ಗ್ರಾಹಕ ಸಂಸ್ಥೆಗಳ ಒಕ್ಕೂಟದ ಕಾರ್ಯದರ್ಶಿಯಾಗಿ ಈ ಕೇಸನ್ನ ನಾನು ಸಹ ಇದನ್ನ ಫೈಟ್ ಮಾಡಿದ್ದೇನೆ. ನಾವು ಮೈಸೂರಿನಲ್ಲೇ ಹುಟ್ಟಿ ಬೆಳೆದಂತವ್ರು, ಮೈಸೂರನ್ನ ಕಾಪಾಡ್ಲಿಕ್ಕೆ ಅಂತ ನಾವು ಹೋರಾಟ ಮಾಡ್ಕೊಂಡ್ ಬಂದಿರೋರು. ಮೈಸೂರಿನ ಪರಂಪರಾ ಇತಿಹಾಸ ಗೊತ್ತಿಲ್ಲದೆ ಇರೋರು ಅಧಿಕಾರಿಗಳಾದ್ರೆ ಮೈಸೂರಿನ ಪರಂಪರೆ ಇತಿಹಾಸ ಉಳಿಯೋದಿಲ್ಲ. ಮೈಸೂರಿನ ಪರಂಪರೆ ಇತಿಹಾಸ ಉಳಿಬೇಕು ಅಂದ್ರೆ ಮೈಸೂರಿನ ಬಗ್ಗೆ ಕಾಳಜಿ ಇರೋರು, ಮೈಸೂರಿನ ಅರ್ತಿರೋರು ಅಧಿಕಾರಿಗಳಿಗೆ ಬರಬೇಕು, ಅಥವಾ ಇಲ್ಲಿಗೆ ಅಧಿಕಾರಿಗಳಿಗೆ ಬರೋರು ಮುಂಚೆ ಮೈಸೂರಿನ ಪರಂಪರೆಯನ್ನ ತಿಳ್ಕೊಂಡ್ ಬರ್ಬೇಕು, ಅಥವಾ ಸರ್ಕಾರ ಅವರಿಗೆ ಪರಂಪರೆಯನ್ನ ತಿಳಿಸುವಂತ ಕೆಲಸ ಮಾಡ್ಬೇಕು. ಇಲ್ದ್ರೆ ಇಂಥ ದುರಂತಗಳು ಆಗಾಗ್ಗೆ ಆಗ್ತಾ ಇರುತ್ತೆ. ಈ ರಸ್ತೆ ಸಿದ್ದರಾಮಯ್ಯನವ್ರನ್ನ ಹೆಸರಿಡ್ಲಿಕ್ಕೆ ನಮ್ಮ ವಿರೋಧ ಇಲ್ಲ. ಸಿದ್ದರಾಮಯ್ಯನವ್ರನ್ನ ಹೆಸರನ್ನ ಹೊಸದು ಯಾವ್ದಾದ್ರು ಬೇರೆ ರಸ್ತೆಗೆ ಇಡ್ಲಿ. ಮೈಸೂರು ಬೆಳೀತಿದೆ, ಬೇಕಾದಷ್ಟು ಇದಿದೆ, ರಸ್ತೆಗಳಿದೆ, ಆ ರಸ್ತೆಗಳಿಗೆ ಇಡ್ಲಿ. ಅವರು ಮೈಸೂರಿಗೆ ಸಿದ್ದರಾಮಯ್ಯನವರು ಸಹ 10 ವರ್ಷಗಳ ತಮ್ಮ 40 ವರ್ಷದ ದೀರ್ಘಾವಧಿ ರಾಜಕಾರಣದಲ್ಲಿ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ, ನಾನೇನ್ ಇಲ್ಲ ಅಂತಿಲ್ಲ. ಆದ್ರೆ ಅದಕ್ಕೆ ಬೇರೆ ಒಂದು ರಸ್ತೆನ ಆಯ್ಕೆ ಮಾಡ್ಕೋಬೇಕು. ಈ ಆಲ್ರೆಡಿ ಇರತಕ್ಕಂಥ ಪಾರಂಪರಿಕ ರಸ್ತೆಗೆ ಅವ್ರ ಹೆಸರು ಇಟ್ರೆ ನಾಳೆ KR ಸರ್ಕಲ್ಗೂ ಇನ್ಯಾರು ಒಂದು ಹೆಸರು ಇಡ್ಬೋದು ಇವರು. ಏನ್ ಬೇಕಾದ್ರೂ ದುರಂತಗಳು ಮಾಡ್ತಾರೆ. ಈಗ ತಲೆ ಇಲ್ದವರ ಅಧಿಕಾರಿಗಳನ್ನ ನಾವು ಇಟ್ಕೊಂಡ್ರೆ ಅಥವಾ ಇವರು ಯಾರ ಹಿಂಬಾಲಕರು ಮೆಚ್ಚಿಸ್ಲಿಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಇವರು. ಅದಕ್ಕೆ ಆಗ್ಲಿಕ್ಕೆ ಪ್ರತಿದಿನ ನಾವು ಹೋರಾಟ ಮಾಡಿದ ಒಂದು ಕೆಲಸ ಆಗ್ಬಾರ್ದು. ಇದಕ್ಕೆ ನಿಶ್ಚಿತವಾದ ಒಂದು ರೂಲ್ ಇದೆ, ಒಂದು ಹೆಸರನ್ನ ಬದಲಾವಣೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ. ಇವತ್ತು ಪ್ರಿನ್ಸೆಸ್ ಆಯ್ತು, ಸಿದ್ದರಾಮಯ್ಯನವ್ರ ಹೆಸರು ಬದಲಾವಣೆ ಮಾಡ್ತಾರೆ. ಇನ್ನೊಂದು 20 ವರ್ಷ ಬಿಟ್ಟು ಇನ್ಯಾವುದೋ ಒಂದು ವ್ಯಕ್ತಿ ಬಂದು ಸಿದ್ದರಾಮಯ್ಯ ಹೆಸರು ಬೇಡ, ಆ ಹೆಸರು ಇಡ್ತೀನಿ ಅಂತ ಅಂದಿನ ಸರ್ಕಾರ ನಿರ್ಧಾರ ತಗೊಂಡ್ರೆ ಇದು ಈಗ ಆಗಬಾರ್ದು. ಈಗ ಆಲ್ರೆಡಿ ಮೈಸೂರು ಪಾರಂಪರಿಕ ನಗರ ಏನಿದೆ, ಪಾರಂಪರಿಕ ಕಟ್ಟಡಗಳೇನಿದೆ, ಪಾರಂಪರಿಕ ರಸ್ತೆಗಳೇನಿದೆ, ಇದು ಯಾವುದನ್ನು ಹಾಳು ಮಾಡದೆ ಮೈಸೂರಿನ ಪರಂಪರೆಗಳು ನಾವೇನ್ ನೋಡಿದೀವಿ, ಮುಂದಿನ ಪೀಳಿಗೆಯವರು ಇದೇ ಮೈಸೂರಿನ ಹೀಗೆ ನೋಡ್ಲಿಕ್ಕೆ ಒತ್ತು ಕೊಡ್ಬೇಕು ಅಂತ ನಾನು ಹೇಳ್ತೀನಿ.
ಸರ್, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ರಾಜಮನೆತನದವರ ಜೊತೆಗೆ ಒಂದು ಫೈಟ್ ಇದ್ದೇ ಇರುತ್ತೆ ಅನ್ನೋದು ಒಂದು ಮಾತಿದೆ ಸರ್. ಈಗ ಮತ್ತೆ ಮರುನಾಮಕರಣದ ಒಂದು ಚರ್ಚೆ ಬಂದಿದೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ಅದಲ್ಲ, ರಾಜ ಮನೆತನದವರ ಜೊತೆ ಫೈಟ್ ಮಾಡಕ್ಕೆ ಈಗ ರಾಜ ಮನೆತನ ಅನ್ನೋದು ಈಗ ನೋಡಿ, ಪ್ರಜಾಪ್ರಭುತ್ವ ಬಂದಾಯ್ತು.
ಪ್ರಜಾಪ್ರಭುತ್ವ 1947 ಸ್ವಾತಂತ್ರ್ಯ ಬಂತು. 52ನೇ ಸನಲ್ಲಿ ಮೈಸೂರು ಮಹಾರಾಜರು ನಮಗೆ ರಾಜಮನೆತನ ಬೇಡ, ನಾವು ಇದನ್ನ ಪ್ರಜಾಪ್ರಭುತ್ವ ವಿಲೀನ ಮಾಡ್ತೀವಿ ಅಂತ ಹೇಳಿ ವಿಲೀನ ಮಾಡಿ ಅಂದಿನ ಸರ್ದಾರ್ ಪಟೇಲರ ಜೊತೆ ಮೈಸೂರಿನ ಮಹಾರಾಜರು ಕೂತು ಮಹಾರಾಜರದ್ದು ಯಾವುದು ಮೈಸೂರು ಯಾವುದು ಅಂತೇಳಿ ಇಡೀ ಮೈಸೂರನ್ನು ರಾಜ್ಯದ ಭಾರತ ಸರ್ಕಾರದೊಂದಿಗೆ ವಿಲೀನಗೊಳಿಸಾಯ್ತು.
ಹ್ಮ್ ಹ್ಮ್ ಓಕೆ.
ಹಂಗಾಗಿ ರಾಜಮನೆತನ ಅನ್ನೋದು ಯಾವುದು ಇಲ್ಲ.
ಹ್ಮ್
ನಾವು ಪ್ರೀತಿಯಿಂದ ಮೈಸೂರು ಮಹಾರಾಜರು ನಮ್ಗೆ ಕೊಟ್ಟಂತ ಕೊಡುಗೆಗಳನ್ನ ನೆನೆಸ್ಕೊಂಡು ಅವರ ಮನೆಯವರು ಯಾರು ಉಳಿದಿದ್ದಾರೆ ಅವ್ರನ್ನ ರಾಜಮನೆತನದಲ್ಲಿ ನಾವು ಕೇಳ್ತಿದೀವಿ.
ಹ್ಮ್ ಹ್ಮ್ ಹೌದು.
ಇದರಲ್ಲಿ ಸರ್ಕಾರ ಯಾರನ್ನ ದ್ವೇಷ ಮಾಡೋ ಅಗತ್ಯ ಇಲ್ಲ.
ಹ್ಮ್
ರಾಜಮನೆತನದ ಕೊಡುಗೆಗಳನ್ನ ಇವತ್ತೆಲ್ಲ ಮುಂದಿನ ಪೀಳಿಗೆಯವರು ನೆನೆಸ್ಕೋಬೇಕಾಗ್ತದೆ.
ಹ್ಮ್
ಇವತ್ತಿಗೂ ಸಹ ನೀವು PK sanatorium ಅಂತ ಆಸ್ಪತ್ರೆ, 117 ವರ್ಷದ ಆಸ್ಪತ್ರೆ ನೋಡಿ.
ಹ್ಮ್
ಮೈಸೂರಿನಲ್ಲಿ ನೀವು ಇಷ್ಟೆಲ್ಲ ನ್ಯೂಸ್ ಮಾಡೋರು KR hospital ಹೋಗಿ ನೋಡಿ, ಸರ್ಕಾರದ ಆಡಳಿತ ಇರ್ತಕ್ಕಂಥ KR hospital ಇರ್ತಕ್ಕಂಥ ದುರ್ವ್ಯವಸ್ಥೆಗಳನ್ನ ನೋಡಿ, ಅದನ್ನ ಸ್ವಚ್ಛತ್ವ ಮಾಡಿ ಆಸ್ಪತ್ರೆಗಳನ್ನ ಶುಚಿತ್ವ ಮಾಡುವ ಒಂದು ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯನವರ ಹೆಸರು ನೀಡಲಿ, ಇದು ಉಪಯೋಗಕ್ಕೆ ಬರ್ತದೆ.
ಹಾಂ ಓಕೆ. ಓಕೆ.
ಬರೀ ರಸ್ತೆಗೆ ಹೆಸರಿಡೋದಲ್ಲ, ಈ ಶುಚಿತ್ವದ ಕಾರ್ಯಕ್ರಮ ಮಾಡ್ಕೊಂಡು ಸಿದ್ದರಾಮಯ್ಯನವರ ಶುಚಿತ್ವ ಕಾರ್ಯಕ್ರಮ ಅಂತ ಮಾಡ್ಲಿ, ಯಾರು ಬೇಡ ಅಂದಿದ್ದಾರೆ?
ಹ್ಮ್
ಏನ್ ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇದೆ. ನೀವು ಕೆಲಸ ಮಾಡಿದ್ರೆ ಆಟೋಮೆಟಿಕ್ ಆಗಿ ಹೆಸರು ಬಂದೇ ಬರುತ್ತದೆ.
ಹ್ಮ್
ಸಿದ್ದರಾಮಯ್ಯನವರು ಹಿಸ್ಟರಿಯಲ್ಲಿ ಉಳ್ಕೊಳ್ಳುವಂತ ವ್ಯಕ್ತಿನೇ, ಅದ್ರಲ್ಲಿ ಏನು ಅನುಮಾನ ಇಲ್ಲ.
ಹ್ಮ್
ಈ ಹೆಸರಿಗೆ ಯಾತಕ್ಕೆ ನಿಮಗೆ ಪೈಪೋಟಿ?
ಹ್ಮ್ ಅಂದ್ರೆ ಸರ್, ಅಪಾರ ಕೊಡುಗೆಗಳನ್ನ ಕೊಟ್ಟಿರುವಂತಹ ರಾಜರ ಹೆಸರನ್ನ ಇಟ್ಟಿರುವಂತಹ ರಸ್ತೆಗೆ ಯಾಕೆ ಸಿಎಂ ಸಿದ್ದರಾಮಯ್ಯ ಅವರ ಹೆಸರನ್ನೇ ಇಡಬೇಕು?
ಮೈಸೂರು ಬೇಡ. ಹಾ ಹೇಳಿ.
ಈ ಯಾಕೆ ಈ ಒಂದು ಚಿಂತನೆ ಅನ್ನೋದನ್ನೇ ಕೇಳ್ತಾ ಇರೋದು.
ನಾವು ಅದೇ ಪ್ರಶ್ನೆ ಕೇಳ್ತಿರೋದು. ಈ ಸೂಚನೆಯನ್ನ ಪ್ರಕಟಣೆಗೆ ಮಂಡಿಸಿರತಕ್ಕಂತ ಅಧಿಕಾರಿಯನ್ನ ನಾಳೆ ನಾವು ಪ್ರಶ್ನೆ ಮಾಡಬೇಕಾಗಿದೆ.
ಹೌದು.
ಇದಕ್ಕೆ ನಾವು ಅಬ್ಜೆಕ್ಷನ್ ಕರೆದಿದ್ದಾರೆ. ಈಗಾಗಲೇ ನಾವು ಎಲ್ಲ ಸಂಘ ಸಂಸ್ಥೆಗಳಿಗೆ ಇದಕ್ಕೆ ವಿರೋಧ ವ್ಯಕ್ತಪಡಿಸಿ ಅಂತ ನಾವು ಈಗಾಗಲೇ ಕರೆಯನ್ನು ಕೊಟ್ಟಿದ್ದೀವಿ.
ಹ್ಮ್
ನಾವು ಈಗಾಗಲೇ ಸೈನ್ ಮಾಡಿದ್ವಿ. 300ಕ್ಕೂ ಹೆಚ್ಚು ಅಬ್ಜೆಕ್ಷನ್ಸ್ ಬಂದಿದೆ, ಇನ್ನೂ ಅಬ್ಜೆಕ್ಷನ್ಸ್ ಬರ್ತದೆ.
ಹ್ಮ್ ಹ್ಮ್
ಇದು ಕಾರ್ಯಗತ ಆಗ್ಲಿಕ್ಕೆ ನಾವು ಖಂಡಿತವಾಗಿ ಬಿಡೋದಿಲ್ಲ.
ಒಂದು ವೇಳೆ ಸಿಎಂ ಅವರ ಹೆಸರನ್ನ ಇಡ್ಲೇಬೇಕು ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆದ್ರೆ ನೀವು ಯಾವ ರೀತಿಯಾದಂತಹ ಕ್ರಮಗಳನ್ನು ಕೈಗೊಳ್ತೀರಾ ಅಂತ?
ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ, ಸಿದ್ದರಾಮಯ್ಯನವ್ರನ್ನ ಹೆಸರನ್ನ ಬೇರೆ ಯಾವ್ದಾದ್ರು ರಸ್ತೆಗೆ ಇಡಿ ಒಂದು ಸರ್ಕಲ್ನಲ್ಲಿ ಅವರ ಪುತ್ಥಳಿನೇ ಮಾಡಿ ನಾವು ಸ್ವಾಗತಿಸ್ತೀವಿ.
ಓಕೆ
ಈ ರಸ್ತೆಗೆ ಅವರ ಹೆಸರು ಬೇಡ, ಅದನ್ನ ನಾನು ಹೇಳ್ತಾ ಇದ್ದೀನಿ.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ.